ಯಾವ ಥರ ಹುಡುಗಿ ನೋಡ್ತಾ ಇದ್ದೀರಾ?
ಆ ಹುಡುಗಿನ್ ಬೇಕಷ್ಟೇ, ಆ ಥರ ಈ ಥರ ಅದ್ರ ಥರ ಏನಿದೆ ಅಯ್ಯೋ ಅಲ್ವಾ?
ಒಂದು ನನ್ನ ಕ್ಯೂರಿಯಾಸಿಟಿ ಏನು ಗೊತ್ತಾ, ಸೊ ನೀವಿಬ್ಬರು ಸಿನಿಮಾ ಮಾಡಿದ್ರಿ, ಒಬ್ರು ನಟ ಒಬ್ರು ನಟಿ ನನ್ನ ಜೊತೆ ಇದ್ದೀರಿ. ಸೊ ನಿಮ್ಮ ಮಧ್ಯೆ ಈವರೆಗೂ ಏನಾದರೂ ತಿಳ್ಕೊಳ್ಬೇಕು ಅನ್ನುವಂಥದ್ದಿದ್ರೆ, ಈಗ ವಿಕ್ಕಿ ಅವ್ರ ಬಗ್ಗೆ ಧನ್ಯ ಅವ್ರಿಗೆ ಏನಾದರೂ ತಿಳ್ಕೊಬೇಕು ಅನ್ನೋದಿದ್ರೆ ನೀವು ಡೈರೆಕ್ಟಾಗಿ ಕೇಳಿ.
ಹ್ಮ್ ಹ್ಮ್ ಅವ್ರಿಗೆ ಗೊತ್ತ ನಾ ಏನ್ ಕೇಳ್ತೀನಿ ಅಂತ ಅಂತ ಹಾ
ಐದು, ಹೌದಾ, ನೀವು ಐದು ಕ್ವೆಶನ್ ಕೇಳಿ, ಅಟ್ the same time ನೀವು ಅವ್ರನ್ನ ಐದು ಕ್ವೆಶನ್ಸ್ ಕೇಳ್ಬೋದು.
ಐದ್ ಕ್ವೆಶನ್. ಓಕೆ ವಿಕಿ,
ಇವಾಗ ಸಿನಿಮಾ ರಿಲೀಸ್ ಆದ್ಮೇಲೆ ಮನೇಲಿ ಹುಡುಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ರಿಲೀಸ್ ಆಗಿ ಸ್ವಲ್ಪ ತಿಂಗಳಾದ್ಮೇಲೆ ಮದುವೆ, Arrange marriage.
ಅರೇಂಜ್ ಮ್ಯಾರೇಜಾ? Okay, so ನಿಮ್ಮ ಕ್ವೆಶನ್
ಲವ್ ಮಾಡ್ಬೋದಾಗಿತ್ತು, ಯಾರು ಸಿಗ್ತಾ ಇಲ್ಲ.
ಅಲ್ಲ, ಯಾವ ಥರ ಹುಡುಗಿ ನೋಡ್ತಾ ಇದ್ದೀರಾ?
ಆ ಹುಡುಗಿನ್ ಬೇಕಷ್ಟೇ, ಆ ಥರ ಈ ಥರ ಅದ್ರ ಥರ ಏನಿದೆ ಅಯ್ಯೋ ಅಲ್ವಾ?
ಅಂದ್ರೆ ಯಾರಾದ್ರೂ ಓಕೆ ಅನ್ನೋ ತರ ಹೇಳ್ತಾ
ಆ ಯಾರಾದ್ರೂ
ಅಲ್ಲ ಅಲ್ಲ
ಇದೀರಲ್ಲ ನೀವು.
ಓಕೆನಾ?
ಹಂಗಲ್ಲ, ತರ ಅಂದ್ರೆ ಹೆಂಗೆ ಎಕ್ಸ್ಪ್ಲೇನ್ ಮಾಡಕ್ಕಾಗುತ್ತೆ? ಲವ್ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ನೋಡಿದ ತಕ್ಷಣ ಪ್ರೀತಿ
ಅಲ್ಲಲ್ಲ, ನಾವು ಲವ್ ಎಕ್ಸ್ಪ್ಲೈನ್ ಮಾಡಕ್ ಹೇಳಿಲ್ಲ.
ಹಾ
ಆಗುವಂತ ಹುಡುಗಿ ಬೇಕು.
ಯಾವ ತರ ಹೆಣ್ಣು ಹುಡುಕ್ತಾ ಇದ್ರಿ? ಈಗ ಯಾರ್ಯೋ ಯಾರಿಗೂ ಹೇಳ್ತಾರೆ ನಮ್ಗೊಂದು ಹೆಣ್ಣು ತೋರಿಸಿ ಅಂತ, ಯಾವ ತರ ಇರಬೇಕು, ಹೆಂಗಿರ್ಬೇಕು ಅಂತ ಕೇಳ್ತಾರೆ.
ಹ್ಮ್ ಮೇಡಮ್, ಅದು ಗೊತ್ತಿಲ್ಲದೆ ಇರೋ ಕಾರಣದಿಂದಾನೇ ಇಲ್ಲಿ ಕೇಳಿ, ಆ ಆ ಕಾರಣ ಗೊತ್ತಿಲ್ಲದೆ ಇರೋದ್ರಿಂದಾನೇ.
ತೆಳ್ಳಗೆ ಬೆಳ್ಳಗೆ ಸ್ಲಿಮ್ ಆಗಿ ಚೆನ್ನಾಗಿ ಹಿಂಗೇನ ಊರ್ಲಿ ಹೋಗ್ಬಿಟ್ಟಕ್ಕಪ್ಪ, ಇವಾಗ ಹೇಳ್ಬಿಟ್ಟೆ ಹಿಂಗೆ
ಹಾ ಊರ್ಲಿ ಯಾನು ಹೇಳಿದ್ರಕ್ಕೆ ಏನಾಯ್ತು? ಏನ್ ಓಡ್ ಬಂದ್ ಬ ಕಟ್ಕ ಯಾರನ್ನಾರು ಕಟ್ಕೊ ಹೋಗ್ಬಿಟ್ಟಿದ್ನಿ ಅಂತಾರೆ.
ಯಾರನ್ನೋ ಒಬ್ರು ಮಾಡ್ಕೊಂಡ್ಬಿಟ್ರೆ. ಓಕೆ, ಸೊ ಈಗ ನಿಮ್ಮ ಕ್ವೆಶನ್.
ಹಾ, ನಾನು ಫಸ್ಟ್ ನಮ್ಮ ಇಡೀ ಸಿನಿಮಾದಲ್ಲಿ ಯಾವುದೋ ಮಾಡ್ರನ್ ಡ್ರೆಸ್ ಹಾಕ್ಸಿಲ್ವಲ್ಲ, ಅದಕ್ಕೆ ನಿಮ್ಗೆ ಏನಾದ್ರು ಬೇಜಾರಿದೆಯಾ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಯಾಕಂದ್ರೆ ಈ ಪಾತ್ರಕ್ಕೆ ಬೇಕಾಗಿದ್ದಿದ್ದೆ ಈ ತರ ಒಂದು ಲುಕ್, ಗೆಟಪ್.
ಹಾ
ಸೊ ಅದು ನನಗೆ ಅರ್ಥ ಆಗಿತ್ತಲ್ಲ.
ಹಾ
ನಾನು ಇಲ್ಲ ಇದ್ರಲ್ಲೂ ನಾನು ಹಿಂಗೆ ಹಾಕೊಂಡ್ಬೇಕು ಅಂತ ಏನಾದ್ರು ಹಂಗ್ ಮಾಡಿದ್ರೆ ನಾನು ಒಳ್ಳೆ ಆಕ್ಟರೇ ಅಲ್ಲ ಅಂತ ಅರ್ಥ
ಹ್ಮ್
ಸೂಪರ್ ಕ್ವೆಶನು ಚೆನ್ನಾಗಿತ್ತು.
ಅಲ್ವಾ?
ನೀವು ನೆಕ್ಸ್ಟ್
ಹಾ
ನಿಮ್ ಫೇವ್ರೆಟ್ ಸೀನ್ ಈ ಸಿನಿಮಾದಲ್ಲಿ ಯಾವ್ದು?
ನೀವು ನನ್ ಬೈದು ಹೋಗೋದು ಆಕ್ಚುಲಿ ಚೆನ್ನಾಗೈತೆ ಅದು.
ನಿಮ್ ಕ್ವೆಶನ್.
ನಿಮ್ಮ ಕ್ವೆಶನ್
ನಿಮ್ಗೆ ಯಾವ ಸೀನ್ ಇಷ್ಟ ಹೇಳಿ ನಮ್ಮ ಸಿನಿಮಾದಲ್ಲಿ? ಪರ್ಫಾರ್ಮ್ ಮಾಡೋದಕ್ಕೆ ಕಷ್ಟ
ಕಾಪಿ ಮಾಡಂಗಿಲ್ಲ.
ಹ್ಮ್
ಆಗಿದ್ದು ಯಾವ ಸೀನ್ ಹೇಳಿ?
ಹ್ಮ್
ಪರ್ಫಾರ್ಮ್ ಮಾಡೋದಕ್ಕೆ ಕಷ್ಟ ಅಂದ್ರೆ ಚಾಲೆಂಜಿಂಗ್ ಆಗಿತ್ತು ಅಂತ ಹೇಳ್ಬೇಕಲ್ಲ, ಹೇಳ್ಬೋದಲ್ವಾ?
ಹ್ಮ್ ಹಾ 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 ಹಾ
ಅದೇನೆ ನಿಮ್ಗೆ ಬಯೋ ಸೀನ್.
ಅದೇ ಸೀನ್.
ಓಕೆ, ನೆಕ್ಸ್ಟ್ ನಿಮ್ದು.
ನಂದ
ಹ್ಮ್
kaalapatthar ಪಾರ್ಟ್ ಟೂ ಬರುತ್ತಾ?
ಆಕ್ಚುಲಿ ಐಡಿಯಾ ಇದೆ, but audience cinema receive ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
okay
ಆಕ್ಚುಲಿ thank you, ಇಷ್ಟು ಒಳ್ಳೆ ಕ್ವಶನ್ ಕೇಳಿದ್ರಿ. ಇದಕ್ಕೆ ಇದಕ್ಕೆ ನಿಮ್ಮಲ್ಲೇ ತುಂಬಾ ಇರುತ್ತೆ.
ಆಕ್ಚುಲಿ ಆ ಕ್ಯಾರೆಕ್ಟರ್ ಒಂದು ಟಿಪಿಕಲ್ ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ಮೇಲೆ ಮಾಡ್ಬೋದು,
ಹ್ಮ್ ಹ್ಮ್
ಚಿನ್ನು
ಅದರಿಂದ ನೋ ಪ್ರಾಬ್ಲಮ್. ಆದರೆ ಆಡಿಯನ್ಸ್ ರಿಸೀವ್ ಮಾಡಿದ್ರೆ ಮಾತ್ರ, ಇಲ್ಲ ಅಂದ್ರೆ ಸುಮ್ ಸುಮ್ಮನೆ.
ಫೈನ್. ಹಾ, ಕರೆಕ್ಟ್. ಸೊ ನಿಮ್ ಕ್ವೆಶನ್ ನೆಕ್ಸ್ಟ್.
ಆ kaalapatthar ಟೂ ಮಾಡಿದಾಗಲೂ ನೀವು ಆ್ಯಕ್ಟ್ ಮಾಡಕ್ ಇಷ್ಟಪಡ್ತೀರಾ ಇಲ್ವಾ?
Hundred percent
Same location.
ಪಕ್ಕ.
Cinema ಹಿಟ್ಟಾದ್ರೆ ಮಾತ್ರನಾ ಅಥವಾ ಇಲ್ವಾ?
ಹಾ,
ಸಿನಿಮಾ ಹಿಟ್ಟಾದ್ರೆ ಮಾತ್ರನಾ?
ಸಿನಿಮಾ ಹಿಟ್ ಆಗಿಲ್ಲ ಅಂದ್ರೆ ಅವ್ರು ಮಾಡಲ್ಲ.
ಹ್ಮ್ ಸೊ ಮಾಡಿದ್ರೆ ಖಂಡಿತವಾಗ್ಲೂ ಆಕ್ಟ್ ಮಾಡ್ತೀರಿ.
ಅಂಡ್ ನಮ್ ಸಿನಿಮಾ ಟಚ್ ವುಡ್ ಹಿಟ್ ಆಗುತ್ತೆ.
ಆಮೇಲೆ ಮಾಡಿದ್ರು ಇವ್ರು ಇರ್ಲೇಬೇಕು, ಇವ್ರು ಸಿನಿಮಾದಲ್ಲಿ ಬದುಕಿದ್ದಾರೆ.
Continuity.
ನಾನ್ ಸಾಯಿಸಿಲ್ಲ, ಓಕೆ, ಸಿನಿಮಾದಲ್ಲಿ ನಾನು ಬದುಕಿದ್ದೀನಿ.
Okay, very nice. So you please tell me, as a human being Vicky ಹೇಗಿರ್ತಾರೆ, ಒಬ್ಬ ಡೈರೆಕ್ಟರ್ ಆಗಿರ್ತಾರೆ, ಒಬ್ಬ ನಟನಾಗಿ ಹೇಗಿರ್ತಾರೆ ಅಂತ.
ನಾರ್ಮಲ್ ಆಗ ನಾರ್ಮಲ್ ತುಂಬಾ ಆರಾಮಾಗಿರ್ತಾರೆ ವಿಕ್ಕಿ ಅವರು.
ಹಾ.
ಅಂದ್ರೆ ಟೆನ್ಷನ್ ಎಲ್ಲ ಬರೀ ಸೆಟ್ ಅಲ್ಲಿ, ಆಕ್ಚುಲಿ ಸೆಟ್ ಅಲ್ಲಿ ಇಲ್ದೇ ಇರ್ಬೇಕಂದ್ರೆ ಅವರು ತುಂಬಾ ಆರಾಮಾಗಿರ್ತಾರೆ.
ಹ್ಮ್ ಹ್ಮ್
ಆಮ್, ಒಂದಷ್ಟು ವಿಷಯಗಳನ್ನ ಮಾತಾಡ್ತಿರ್ತೀವಿ, ಫಿಲ್ಮ್ಸ್ ಬಗ್ಗೆ ಇರ್ಬೋದು, ಈ ಫಿಲ್ಮ್ ಹೇಗ್ ನಡೀತಾ ಇದೆ, ಆ ಫಿಲ್ಮ್ ನೋಡಿದ್ದೆ ಒಂದು, ಆ ಒಂದ್ ಸೀನ್ ಇದೆ, ಆ ತರ ಜನರಲ್ ಕಾನ್ವರ್ಸೇಷನ್ ಮಾಡಕ್ಕೆ ತುಂಬಾ ಆರಾಮಾಗಿ ಮಾತಾಡ್ತಾರೆ.
ಹ್ಮ್
ಏನೋ ಒಂದ್ ಸ್ವಲ್ಪ ಇದು ಹಿಂಜರಿಕೆ ಇರೋದು, ಏನದು ಆಕ್ವರ್ಡ್ನೆಸ್ ಆ ತರ ಎಲ್ಲ ನಾನು ಯಾವತ್ತೂ ವಿಕ್ಕಿ ಅವ್ರ ಹತ್ರ ನೋಟಿಸ್ ಮಾಡಿಲ್ಲ.
ಸೊ ಡೈರೆಕ್ಟರ್ ಆಗಿ ಹೇಗೆ? ಹ್ಮ್
ಯಾರ ಬಗ್ಗೆನೂ ಗಾಸಿಪ್ ಮಾಡಲ್ಲ, ಅದಿನ್ನೊಂದು ನಾನ್ ಮಾಡ್ತೀನಿ.
ಲೋ
ಸೊ ಸೊ ಇವ್ರ ಹತ್ರ ನನಗ್ ಮಾಡಕ್ ಆಗಿಲ್ಲ.
ಹಾ, ಇವ್ರು ಒಬ್ಬ ನಟಿಯಾಗಿ ಹೇಗೆ, ಹಾಗೆ ಪರ್ಸನಲ್ ಆಗಿ ಅವ್ರನ್ನ ನೋಡಿದಾಗ ಸಮಯ ಕಳೆದಿದ್ದೀರಾ ಅಲ್ವಾ ಒಂದಷ್ಟು ದಿವಸ, ಹೇಗೆ ಅನ್ನಿಸ್ತಾರೆ ಧನ್ಯ?
ಏನಿಲ್ಲ, ಸೇಮ್ ಒಂದೇ.
ಹ್ಮ್
ನೀವು ಸೆಟ್ಗೆ ಹೋದ್ರು ಹಂಗೆ ಇರ್ತಾರೆ, ಮನೇಲಿ ಸಿಕ್
ಅಯ್ಯೋ, ಅವ್ರು ಹೇಳ್ತಾ ಇರೋದು ಅಲ್ಲೂ ನಟಿಸ್ತೀರಿ ಇಲ್ಲೂ ನಟಿಸ್ತೀರಿ ಅಂತನಾ?
ಅಲ್ಲ ಅಲ್ಲ ಹಂಗಲ್ಲ, ಅಲ್ಲಿ ನಟ್ಸೋದು ಅಂದ್ರೆ ಆ ಟೈಮ್ಗಷ್ಟೇ.
ಹಾ,
ನಮ್ಗಿಂತ ಜಲ್ದಿ ಸ್ವಿಚ್ ಆನ್ ಆಗಿ ಸ್ವಿಚ್ ಆಫ್ ಆಗ್ತಾರೆ ಇವ್ರು. ಆಕ್ಚುಲಿ ಹಿಂಗ್ ಅಳ್ತಾ ಇರ್ತಾರೆ, ಕಟ್ಟಂದ್ರೆ ನಕ್ಕೊಂಡ್ ಸೈಡ್ ಬರ್ತಾರೆ, ಆ ತರ ಕ್ಯಾರೆಕ್ಟರ್ ಇವ್ರದ್ದು.
ಓಕೆ.
ಹಂಗ್ ಮಾಡೋದು ತುಂಬಾ ಕಷ್ಟ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಇವ್ರ ಸ್ಪೆಷಲ್ ಏನಂದ್ರೆ ಗ್ಲಿಸ್ರಿನ್ ಹಾಕೊಳ್ದೆ ಹಂಗೆ ಹೇಳ್ತಾರೆ.
ಹ್ಮ್
ನಂಗೆ ಗ್ಲಿಸರಿನ್ ಹಾಕೊಂಡ್ರೆ ಅಲರ್ಜಿ.
ಮನ್ಸಲ್ಲಿ ತುಂಬಾ ದುಃಖ ಇದೆ,
ತುಂಬಾ ಯಾಕೆ ಅಂತದೇನ್ ದುಃಖ?
ಗ್ಲಿಸ್ರಿನೇ ಹಾಕೊಳಲ್ಲ. ಈ ಸೀನಲ್ಲಿ ಫುಲ್ ಎಮೋಷನ್ ಅಂತಂದ್ರೆ ರೆಡಿ ಟೇಕ್ ಅಷ್ಟೇ,
ಹಾ ಹಾ ಹಾ
ಒಂದ್ ಟ್ರಿಕ್ ಇದೆ ನಂದು,
ಹ್ಮ್
ಅದ್ ಹೇಳ್ಬೇಡಿ
ಅದನ್ನ ಹೇಳಲ್ಲ.
ಬೇಡ,
ಆದ್ರೆ ಗ್ಲಿಸರಿನ್ ನನ್ಗೆ allergy, so I can't use it on my eye.
ಅಳೋ trick ಯಾಕೆ ಹೇಳ್ಬಾರ್ದು? ಅದು ಸಿನಿಮಾದಲ್ವಲ್ಲ, ನೀವು ಅದನ್ನು ಹೇಳ್ಬೇಡಿ
ಯಾವ್ದು
ಪ್ರತಿ ಆಕ್ಟರ್ಗೂ ಅವ್ರವ್ರದ್ದೇ ಒಂದು
ಅಂತ ಹೇಳ್ತಿದ್ದೀರಾ.
ಅವ್ರದೊಂದು ಟ್ರಿಕ್ ಟ್ರಿಕ್ ಇರುತ್ತಲ್ಲ, ನಂದೊಂದು ಟ್ರಿಕ್ ಇದೆ, ಅವ್ರದೊಂದು ಟ್ರಿಕ್ ಇದೆ,
ಪ್ರಾಸೆಸ್ ಇರುತ್ತೆ.
ಹಾ, ಯಾವ ಟ್ರಿಕ್ಕು ಬಿಟ್ಕೊಡಲ್ಲ ಒಟ್ಟಲ್ಲಿ.
ಹಾ ಅವೆಲ್ಲ ಇರುತ್ತೆ.
ಹ್ಮ್
ಅಲ್ಲ, ಅದೊಂದು ಫಾರ್ಮುಲಾ ಅವ್ರ ಕಣ್ ಅವ್ರದ್ದೇ ಇರುತ್ತೆ, ಅದನ್ನ
ಹ್ಮ್
ಹ್ಮ್
ಇಟ್ಕೊಂಡಿರ್ಬೇಕಲ್ಲ. ಅದನ್ನೇ ಅವ್ರು ಕಷ್ಟಪಟ್ಟು ಆಕ್ಟಿಂಗ್ ಕ್ಲಾಸ್ಗೆ ಹೋಗಿ ಅವ್ರ ಹತ್ರ ಹೇಳಿಸ್ಕೊಂಡು ಅದೆಲ್ಲ ಇರುತ್ತಲ್ಲ, ಆ ಎಫರ್ಟ್ನ ಹೇಳಿದ್ರಾಗತ್ತಾ?
ಕರೆಕ್ಟ್. ಸೊ ಹಾಗೆ ಸೊ ಸಿನಿಮಾದಲ್ಲಿ ಈ ಸಾಂಗ್ಸ್ ಎಲ್ಲ ನೋಡಿದ್ವಲ್ಲ, ಸೌಟ್ ತಿರುಗಿಸೋದು ಅದೆಲ್ಲ ಯಾವಾಗ ಅದು ಬರುವಂಥ ಸೀನ್ಸು ಅಥವಾ ಏನದು ಆ್ಯಕ್ಚುಲಿ
ಹ್ಮ್
ಹ್ಮ್ ಹ್ಮ್
ಫುಲ್ ಒಂದ್ ಡಿ ವಿ ಡಿ ಕೊಡೋರ್ದು ಸಿನಿಮಾ ಕೊಟ್ಬಿಡೋಣ.
ಹೇಳಿ? ಏನಕ್ಕೆ ಅಂತಂದ್ರೆ ಈಗ ನೋಡಿ, ಸಾಂಗ್ ರಿಲೀಸ್ ಮಾಡಿಸೋದಕ್ಕೆಲ್ಲ ನೀವು ಕರ್ಸಿದ್ದು ಅಥವಾ ನಿಮ್ಮ ಅಮ್ಮ ಅದ್ರ ಬಗ್ಗೆ ಮಾತಾಡಿದ್ದು, ಸೊ ಅದರಿಂದ ಕೇಳ್ತಿದ್ದೀನಿ.
ಇಲ್ಲ
ಆಲ್ರೆಡಿ ನೀವೆಲ್ಲ ಅದನ್ನ ತೋರಿಸಿರೋದೇ ನಾನು ಕೇಳ್ತಾ ಇರೋದು.
ಅಲ್ಲ, ಸಾಂಗ್ ಯಾವ ಟೈಮಲ್ಲಿ ಬರುತ್ತೆ ಅಂತ ನಾನು ಹೇಳಲ್ಲ.
ನೀವೇ ಡಿ ವಿ ಡಿ ಅಂತ. ಹಾ, ಟೈಮ್ ಬೇಡ.
ಬಟ್ ಆ ಸಾಂಗಲ್ಲಿ ಏನಂದ್ರೆ, ನಾನು ಅದ್ಭುತ ಡ್ಯಾನ್ಸರ್ ಅಲ್ಲದೆ ಕಾರಣದಿಂದಾಗಿ, ಆದರೆ ಸಾಂಗ್ ತುಂಬ ಕ್ಯೂರಿಯಸ್ ಆಗಿರ್ಬೇಕು ನೋಡೋರಿಗೆ, ಸ್ವಲ್ಪ ಡ್ಯಾನ್ಸು ಮಾಡಬೇಕು, ಬಟ್ ಕ್ಯೂರಿಯಸ್ ಆಗಿರ್ಬೇಕು ಅನ್ನೋ ಯೋಚನೆ ಮಾಡ್ಬೇಕಾದ್ರೆ ಧನು ಮಾಸ್ಟ್ರು ಎಲ್ಲ ಇದು ಮಾಡ್ಬೇಕು.
ಹ್ಮ್ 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 ಹ್ಮ್
ಅವ್ರು ಡ್ಯಾನ್ಸ್ ಕ್ಲಾಸಲ್ಲಿ ಸುಮ್ಮನೆ ಕೂತಿದ್ರು, ಈ ಸಾಂಗ್ನ ಹೆಂಗೆ ಹೇಳೋದು, ಸಾಂಗ್ ಒಳಗಡೆ ಒಂದು ಕತೆ ಹೋಗುತ್ತೆ, ಆ ಕತೆನೂ ತೋರಿಸ್ಬೇಕು, ಅಲ್ಲೂ ಒಂದು ಇಲ್ಯೂಷನ್ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಅವನ್ ತಲೆ ಒಳಗೆ ಏನ್ ಓಡ್ತಾ ಇದೆ ಅನ್ನೋದು ಬರುತ್ತೆ. ನೀವು ಫುಲ್ ವಿಡಿಯೋ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ ಅವ್ನು ನಾರ್ಮಲ್ ಆಗಿದ್ದಾಗ ಹೆಂಗಿರ್ತಾನೆ ಅಂತ.
ಹ್ಮ್. ಹ್ಮ್.
ಅದನ್ನ ಶೂಟ್ ಮಾಡ್ಬೇಕಾದ್ರೆ ಅವ್ರದ್ದು ಡ್ಯಾನ್ಸ್ ಕ್ಲಾಸು ಲಾಕ್ ಮಾಡಿ ಕೀ ತಗೊಂಡ್ ಬರ್ತಾ ಇದ್ದ.
ಹ್ಮ್.
ಅವ್ನ್ ಬೈ ಮಿಸ್ಟೇಕ್ ಹಿಂಗಂದ, ಅದು ಒಂದ್ ಎರಡ್ ರೌಂಡ್ ಬಂತು ಹಿಂಗೆ ಕೀ.
ಓಕೆ.
Wow,
ಅವಾಗ ಅದು ಧನು ಮಾಸ್ಟರ್ ತಮ್ಮ ಮಾಡಿದ್ದು, ಬಾಯಲ್ಲಿ ತಿರುಗ್ಸು ಗುರು ಇದನ್ನ ಅಂತಂದೆ.
ಹ್ಮ್. ಹ್ಮ್.
ಅವಾಗ ಒಂದೊಂದ್ ಎರಡ್ ರೌಂಡ್ ತಿರುಗ್ಸಿದ.
ಹ್ಮ್.
ಅಷ್ಟಕ್ ಮಾಸ್ಟರ್ಗೆ ಐಡಿಯಾ ಕ್ಲಿಕ್ ಆಗಿ ಅಲ್ಲುಜ ಬ್ರಷ್ ತಗೊಬಂದ್ರು, ಸೌಟ್ ತಗೊಬಂದು ಎಲ್ಲದನ್ನು ಪ್ರಾಕ್ಟೀಸ್ ಮಾಡಿದ್ವು ಒಂದು ಟೆನ್ ಡೇಸ್ ಪ್ರಾಕ್ಟೀಸ್ ಮಾಡಿ.
ಹ್ಮ್. ಹ್ಮ್.
ಆಮೇಲೆ ಏನಾಯ್ತು ಅಂದ್ರೆ ಯೂನಿಫಾರ್ಮ್ ಹಾಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡಕ್ ಶುರು ಮಾಡಿದೆ. ಯಾಕಂದ್ರೆ ಆ ಶೂಸ್ ಆ ಬಟ್ಟೆ ಹಾಕೊಂಡಾಗ ಬಾಡಿ ಫ್ರೀ ಆಗಿರಲ್ಲ, ಅದನ್ನ ಹಿಡ್ಕೊಂಡು ನಡ್ಕೊಂಡ್ ಬರ್ಬೇಕು ಕ್ಯಾಮ್ರಾ ಜೊತೆ.
ಹೌದು. ಹ್ಮ್.
ಅದು ಒನ್ ಮೋರ್ ಒನ್ ಮೋರ್ ಮಾಡಿ ಮಾಡಿ ತಲೆ ಕೆಟ್ಟೋಗ್ಬಿಟ್ಟಿತ್ತು.
ಹ್ಮ್.
ಅದಕ್ಕೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅದ್ರಲ್ಲಿ ಬೇರೆ ಚಿಕ್ಕದು ಹೈ ಲೆನ್ಸ್ ಅಂತ ಒಂದ್ ಬರುತ್ತೆ ತುಂಬಾ ಶಾರ್ಪ್ ಆಗಿ, ಅದ್ರಲ್ಲಿ ಹಿಂಗ್ ತಿರ್ಗ್ಸಿದ್ರೆ ಹಿಂಗ್ ಕಣ್ ಮುಂದೆ ಹಿಂಗ್ ಬಂದು ಹೋಗ್ಬೇಕದು.
ಹ್ಮ್. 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 ಹ್ಮ್.
ಅದೆಲ್ಲ ಮಾಡೋವರ್ಗೆ ಸಖತ್ ಎಫರ್ಟ್ ಹಾಕಿದೀವಿ ಅದಕ್ಕೆ.
but Dhanu master creativity next
hmm.
ಹಾ,
level ಅಲ್ಲಿದೆ. ಮತ್ತೆ
ತುಂಬಾ ಚೆನ್ನಾಗಿದೆ ಅದು.
ಅದು ನೀವು ಫುಲ್ ಸಾಂಗ್ ವಿಡಿಯೋ ಸಾಂಗ್ ನೋಡಿ, ಶಾರ್ಟ್ ತೆಗ್ದಿರೋದು ಕಟ್ ಮಾಡಿರೋದು ಎಕ್ಸ್ಟ್ರಾಡಿನರಿ ಮಾಡೋರು ಅದು.
ಈ ಸ್ಟೇಜಲ್ಲೆಲ್ಲ ನೀವೂನು ಎಲ್ಲ ತಿರ್ಗ್ಸಿದೆಲ್ಲ ನೋಡಿದ್ವಿ, ತಿರ್ಗ್ಸಿ ತಿರ್ಗ್ಸಿ ಸುಸ್ತಾಗಿದ್ದೆಲ್ಲ.
ಅಂದ್ರೆ ಹಿಂಗೆ ತಿರುಗಿಸ್ತಾ ಹಿಂಗ್ ಹತ್ರ ಬಂದ್ರೆ ಹಿಂಗ್ ನೀರ್ ಚೆಲ್ಲಿದ್ರೆ ನೀರ್ ಒಳಗಡೆಯಿಂದ ಒಂದ್ ಬೇರೆ ವಿಜುವಲ್ ಬರುತ್ತೆ.
ಹಾ.
ಆ ತರದ್ ಏನೇನೋ ಟ್ರೈ ಮಾಡಿದಾರೆ ಅದು ವಿಡಿಯೋ ಸಾಂಗ್ ಅಲ್ಲಿ.
ವೆರಿ ನೈಸ್. ಹ್ಮ್. ಸೊ ಸೈನಿಕ ಹಾಗೆ ಟೀಚರ್, ಸೊ ಇಬ್ಬರು ಪಾತ್ರನ ನಾವು ಹದಿಮೂರನೇ ತಾರೀಕು ಥಿಯೇಟ್ರಲ್ಲಿ ನೋಡ್ಬೋದು.
ಇನ್ನೊಂದ್ ಹೇಳ್ತೀನಿ ಕೇಳಿ, ಇದು ಸೈನಿಕ ಸಿನಿಮಾ ಅಲ್ಲ, ಸೈನಿಕನ ಸಿನಿಮಾ ಅಲ್ಲ, ಸೈನಿಕನ ಪರ್ಸನಲ್ ಲೈಫಿನ ಕತೆ.
ಹ್ಮ್. ಹೌದು. ಹ್ಮ್. ಓಕೆ.
ನೀವು ಆಂಕರ್ ಅಲ್ವಾ, ನಿಮ್ದೊಂದು ಪರ್ಸನಲ್ ಲೈಫ್ ಇದೆ, ಆ ಪರ್ಸನಲ್ ಲೈಫ್ ಕತೆ ಇದು.
ಹ್ಮ್. ಪರ್ಸನಲ್ ಲೈಫ್ ಇರುತ್ತೆ.
ಸೈನಿಕ ಸಿನಿಮಾ ಅಲ್ಲ.
ಹ್ಮ್.
ಇದರಲ್ಲಿ ಬಾರ್ಡ್ರಲ್ಲಿ ಎಲ್ಲೂ ನಿಂತ್ಕೊಂಡು ಯುದ್ಧ ಮಾಡಲ್ಲ, ಏನೂ ಮಾಡಲ್ಲ.
ಹ್ಮ್. ಹ್ಮ್.
ಸೈನಿಕನ ಪರ್ಸನಲ್ ಲೈಫಿನ ಕತೆ.
Very nice. ಈಗ ಹೇಳಿದ್ರು ಆಕ್ಚುಲ್ ಕತೆ ಏನು ಅಂತ.
ಹ್ಮ್
ಹೌದು.
ಸೊ ಈಗ ನಮ್
ಸ್ವಲ್ಪ ಏನೋ
ಇಲ್ಲ ಅಂದ್ರೆ
ಹಾ ಹೌದು.
ಬಿಟ್ಕೊಂಡಿದ್ದಾರೆ.
ಇಲ್ಲ ಅಂದ್ರೆ ಬರೋರು ಏನೋ ವಾರ್ ಮಾಡ್ತಾರೆ, ಆ ಥರದ್ದು ಏನೂ ಇಲ್ಲ.
ಹ್ಮ್. ಹ್ಮ್.
ಆಕ್ಚುಲಿ
ಇಲ್ಲ ಇಲ್ಲ,
ಹ್ಮ್.
ಒಬ್ಬ ಸೈನಿಕನ ಪರ್ಸನಲ್ ಲೈಫಲ್ಲಿ ನಡೆಯುವಂತ ಕತೆ.
ಹ್ಮ್. Very nice. So ನೀವು ಫ್ಯಾಮಿಲಿಯಿಂದ ಸಿನಿಮಾಗೆ ಹೋಗ್ತೀರಿ, ಒಟ್ಟೊಟ್ಟಿಗೆ ಹೋಗ್ತೀರಿ, ಟಿಕೆಟ್ ಯಾರು ಬೈ ಮಾಡೋದು? ದುಡ್ಡು ಕೊಟ್ಟು?
ನಾನೇ ಬುಕ್ my show,
ನೀವೇ ದುಡ್ಡು ಕೊಟ್ಟು <laughs> ನೀವೇ ಬುಕ್ ಮಾಡೋದು. ನೀವು ನೀವು ಫ್ರೆಂಡ್ಸ್ ಜೊತೆಗೋ ಅಥವಾ ಫ್ಯಾಮಿಲಿಯಿಂದ ಒಟ್ಟಿಗೆ ಸಿನಿಮಾಗೆ ಹೋಗ್ತೀರಾ ಥಿಯೇಟ್ರಿಗೆ, ಟಿಕೆಟ್ ಕೊಟ್ಟು ದುಡ್ಡು ಕೊಟ್ಟು ಟಿಕೆಟ್ ಬೈ ಮಾಡೋದು ಯಾರು?
ಯಾರು ನಮ್ಮ ಟಿಕೆಟ್ ತಗೊಳ್ಳಲ್ಲ ನಾವು,
ಏಕೆ?
ಪರಿಚಯ ಇದಾರೆ ಎಲ್ಲರೂ, ಹಂಗೆ ಬಿಡ್ತಾರೆ ನಮ್ಗೆ.
ಸೊ ಹೆಂಗೆ ನೀವು ಹೇಳಿ ಇವಾಗ, ಇವ್ರೊಂದು ಸಿನಿಮಾ ಮಾಡಿ
ನಾನ್ ಬುಕ್ ಮೈ ಶೋ ಅಲ್ಲಿ ಮಾಡ್ತೀನಿ.
ಹಾ,
ದುಡ್ಡು ಕೊಟ್ಟು ಸಿನಿಮಾ ನೋಡಲ್ಲ ಅಂತ ಒಬ್ರು ಡೈರೆಕ್ಟ್ ಹೇಳಿದ್ರೆ ಹೆಂಗೆ?
ಅಲ್ಲ ಅಲ್ಲ, ನಾವು ಆಮೇಲೆ ಪೇ ಮಾಡಿರ್ತೀವಿ ಅವ್ರಿಗೆ.
ಹಾ.
ಬಟ್ ಆ ಟೈಮಲ್ಲಿ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡಿಲ್ಲ, ಯಾಕಂದ್ರೆ ಫ್ರೆಂಡ್ಸ್ ಇದಾರಲ್ವಾ, ಬರ್ತಾ ಇದೀವಿ ಅಂದ್ರೆ ಆಲ್ರೆಡಿ ಈ ನಂಬರ್ ಇದು ಅಂತ ಹೇಳ್ತಾರೆ, ಆಮೇಲೆ ದುಡ್ಡು ಕೊಟ್ಟಿರ್ತೀವಿ.
ಹ್ಮ್. ಓಕೆ. ಇವ್ರ ಸಿನಿಮಾ ಮಿಸ್ ಇಲ್ಲದೆ ನೋಡ್ರಪ್ಪ, ಅವರು ದುಡ್ಡು ಕೊಟ್ಟು ನೋಡ್ತಾರೆ, ನಾವು ದುಡ್ಡು ಕೊಟ್ಟು ನೋಡೋಣ.
ಏ ನಾವು ಕೊಡ್ತೀವಿ, ಲೇಟಾಗಿ ಕೊಡ್ತೀವಿ, ಕಾಸಿರಲ್ಲ, ನೀವು ಒಳ್ಳೆ ಚೆನ್ನಾಗಿ ಅದನ್ನ ಹೇಳಕ್ಕಾಗತ್ತಾ ಇಂಟರ್ವ್ಯೂಲಿ?
ಆಮೇಲೆ ಅವ್ರಿಗೆ ಕಾಸಿಲ್ಲ, ಆಮೇಲೆ ನೋಡ್ತಾರೆ. ಸೊ ಹಾಗಾಗಿ ತುಂಬಾ
ಅಲ್ಲ ಅಲ್ಲ, ಅವತ್ತೇ ನೋಡ್ತೀವಿ, ಬಟ್ ಕಾಸು ಲೇಟಾಗಿ ಕೊಡ್ತೀವಿ ಅಷ್ಟೇ.
ಈಗ ನಾನೇನ್ ಹೇಳ್ತಿದ್ದೆ ಗೊತ್ತಾ, ಅವ್ರಿಗೆ ಹೆಂಗು ದುಡ್ಡು ಜಾಸ್ತಿ ಇದ್ದಷ್ಟು ದುಡ್ಡು ಕೊಟ್ಟು ನೋಡ್ತಾರೆ, ಹಾಗಾಗಿ ಇವ್ರ ಸಿನಿಮಾ ದುಡ್ಡು ಕೊಟ್ಟು ನೋಡಿ ಅಂತ ಹೇಳ್ತಿದ್ದೆ
ಹಾ
ಹಾ.
ಹಾ
ಅಲ್ವಾ? ದುಡ್ಡು ಜಾಸ್ತಿ ಬರುತ್ತೆ, ಜಾಸ್ತಿ ಸಿನಿಮಾ ನೋಡ್ತೀರಾ, ಇಂಡಸ್ಟ್ರಿನೂ ಬೆಳೆ ಹಾಗೆ.
ಹಾ ಹೌದು ಹೌದು.